ಪರಮಾತ್ಮ ಜಗಜ್ಜನ್ಮಾದಿ ಕಾರಣ. ಪ್ರತಿಯೊಬ್ಬರ ಹುಟ್ಟು ಪರಮಾತ್ಮನ ಕೈಯಲ್ಲಿದೆ, ಪ್ರತಿಯೊಬ್ಬರ ಕ್ಷಣ ಕ್ಷಣದ ಬದುಕು ಭಗವಂತನ ಕೈಯಲ್ಲಿದೆ. ಇದು ನಮಗೆ ಮನವರಿಕೆ ಆಗಬೇಕು. ಅದಕ್ಕೋಸ್ಕರ ಪರೀಕ್ಷಿತನ ಕಥೆ ಹೇಳ್ತಾ ಇದ್ದಾರೆ. ಯಾರ್ಯಾರು ನಾವು ಹುಟ್ಟಿದ್ದೇವೆ ಈ ಪ್ರಪಂಚದಲ್ಲಿ, ಎಲ್ಲರೂ ಭಗವಂತನಿಗೆ ಕೃತಜ್ಞರಾಗಿರಬೇಕು. ಅವನ ಅನುಗ್ರಹದಿಂದಲೇ ಹುಟ್ಟಿದ್ದು. ದೇವರು ನಮ್ಮ ಮೇಲೆ ಕಣ್ಣು ತೆಗೆದಿಲ್ಲ, ಇನ್ನೂ ನಮಗೆ ಅನುಗ್ರಹ ಮಾಡಿಲ್ಲ ಅಂತ ಯೋಚನೆ ಮಾಡಬೇಕಾಗಿಲ್ಲ. ಗರ್ಭದಲ್ಲಿ ಸುಖವಾಗಿ ಬೆಳೆದಿದ್ವಿ, ಗರ್ಭದಿಂದ ಹೊರಗೆ ಬಂದಿದ್ದೇವೆ, ಹುಟ್ಟಿದ್ದೇವೆ ಅಂದರೆ ಪರಮಾತ್ಮನ ಅನುಗ್ರಹ ಆಗಿದೆ ಅಂತ ಅರ್ಥ. ಅದಕ್ಕೆ ನಿದರ್ಶನವಾಗಿ ಪರೀಕ್ಷಿತ ರಾಜನ ಕಥೆ. ಪರೀಕ್ಷಿತ ತನ್ನ ತಾಯಿ ಉತ್ತರಾದೇವಿಯ ಗರ್ಭದಲ್ಲಿದ್ದಾಗ ಅಶ್ವತ್ಥಾಮಾಚಾರ್ಯರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರ್ತಾರೆ. ಆ ಬ್ರಹ್ಮಾಸ್ತ್ರದಿಂದ ಸಾಯಬೇಕಾಗಿತ್ತು. ಉತ್ತರಾದೇವಿ ಕೃಷ್ಣನಿಗೆ ಶರಣಾಗತಳಾದ್ಲು. ಪಾಹಿ ಪಾಹಿ ಮಹಾಯೋಗಿನ್ ದೇವದೇವ ಜಗತ್ಪತೆ. ಕೃಷ್ಣ, ಯುದ್ಧ ಮುಗಿದಿದೆ, ಎಲ್ಲ ಮುಗೀತು ಅಂತ ನೀನು ದ್ವಾರಕೆಗೆ ಹೊರಟು ನಿಂತಿದ್ದಿ. ಆದರೆ ಯಾರೋ ನನ್ನ ಗರ್ಭದ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದಾರೆ, ನನ್ನನ್ನು ಕಾ ನನ್ನ ಗರ್ಭವನ್ನು ಕಾಪಾಡು ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಾದೇವಿಯ ಹೊಟ್ಟೆಯ ಒಳಗೇ ಹೋಗಿ, ಎಂಥ ಕಾರುಣ್ಯ ನೋಡಿ, ಆ ಪರೀಕ್ಷಿತ ರಾಜನಿಗೆ ಆಪತ್ತು ಬಂದಿದೆ ಅಂತ ಅವನಿದ್ದಲ್ಲಿಗೇ ಹೋಗಿ, ನೀವೇ ಇಲ್ಲಿ ಬರ್ರಿ ಅಂತ ಹೇಳಲಿಲ್ಲ, ಇದ್ದಲ್ಲಿಗೆ ಹೋಗಿ ಉತ್ತರಾದೇವಿಯ ಹೊಟ್ಟೆ ಒಳಗೆ ಪ್ರವೇಶ ಮಾಡಿ ಬ್ರಹ್ಮಾಸ್ತ್ರ ಉಪಶಮನ ಮಾಡಿ ಒಂಬತ್ತು ತಿಂಗಳವರೆಗೆ ಉತ್ತರಾದೇವಿಯ ಉದರದಲ್ಲಿ ಇದ್ದಂತೆ. ಯಾವ ಕಡೆಯಿಂದ ಏನು ಆಪತ್ತು ಬರ್ತದೆ ನೋಡ್ತೇನೆ ಅಂತ. ಇಂಥ ಕಾರುಣ್ಯ, ಇಂಥ ಮಹಾನುಭಾವ. ಹೀಗೆ ಶ್ರೀಕೃಷ್ಣ ಉತ್ತರಾದೇವಿ ಹೊಟ್ಟೆ ಒಳಗೆ ಹೋಗಿ ರಕ್ಷಣೆ ಮಾಡುವಾಗ ಸುತ್ತಲೂ ನೋಡ್ತಾ ಇದ್ದಂತೆ. ಅದಕ್ಕೆ ಅವನಿಗೆ ಪರೀಕ್ಷಿತ ಅಂತ ಹೆಸರು ಬಂದಿದೆ. ಈ ರೀತಿ ಸಂರಕ್ಷಣೆ ಮಾಡಿದ್ರಿಂದ ಪರೀಕ್ಷಿತ ರಾಜ ಹುಟ್ಟಿದ. ಇಲ್ಲದೇ ಇದ್ದರೆ ಪಾಂಡವರ ಸಂತತಿಯೇ ನಿಂತು ಹೋಗ್ತಿತ್ತು. ಅಶ್ವತ್ಥಾಮಾಚಾರ್ಯರು ಅದಕ್ಕಾಗಿಯೇ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದರು. ಪಾಂಡವರ ವಂಶ ನಿರ್ವಂಶ ಆಗಬೇಕು, ದುರ್ಯೋಧನನ ವಂಶ ನಾಶ ಆಗಿದೆ, ಪಾಂಡವರ ವಂಶವೂ ನಾಶ ಆಗಲಿ ಅಂತ. ಆದರೆ ಕೃಷ್ಣ ಬಿಡಲಿಲ್ಲ, ಸಜ್ಜನರ ವಂಶ ಮುಂದುವರಿಬೇಕು ಅಂತ ಹೇಳಿ ಉತ್ತರಾದೇವಿ ಹೊಟ್ಟೆಯೊಳಗೆ ಹೋಗಿ ಸಂರಕ್ಷಣೆ ಮಾಡಿದ. ಒಂಬತ್ತು ತಿಂಗಳಾಯಿತು, ಇನ್ನು ಪ್ರಸವ ಆಗ್ತದೆ ಅಂತ ದೂರ ಸರಿದ. ದೂರ ಸರಿದ ಕೂಡಲೇ ಪ್ರಸವ ಆಯಿತು. ಕೃಷ್ಣ ಇದ್ದಿಲ್ಲ, ಪ್ರಸವೇ ಹತಂ. ಅಶ್ವತ್ಥಾಮಾಚಾರ ಬ್ರಹ್ಮಾಸ್ತ್ರ ಮತ್ತೊಂದು ಬಂತು, ಆ ಮಗುವನ್ನು ಕೊಂದು ಬಿಡ್ತು. ಪುನರುಜ್ಜೀವಯಾಮಾಸ ಕೇಶವ ಪಾರ್ಥತಂತವೇ. ಹುಟ್ಟಿದ ಮಗು ಸತ್ತು ಹೋಯಿತು. ಕೃಷ್ಣ ದ್ವಾರಕೆಗೆ ಹೋಗಿದ್ದ ಒಂದು ರೂಪದಿಂದ ಮತ್ತೆ ಬಂದ, ಪುನಃ ಬಂದ, ಮಗು ಹುಟ್ಟಿತ್ತು, ಆದರೆ ಸತ್ತೋಯ್ತು ಅಂತ ಗೊತ್ತಾಯಿತು. ಎಲ್ಲರ ಎದುರುಗಡೆ ಹೇಳಿದ, ನಾನು ಬದುಕಿಸ್ತೇನೆ ಎಂದ. ಎಲ್ಲರೂ ಹೇಳಿದರು, ಸತ್ತು ಹೋಗಿ ಆಯಿತು, ಇನ್ನೇನು ಬದುಕಿಸ್ತಿ? ಕೃಷ್ಣ ಹೇಳ್ತಾನೆ, ಸತ್ತು ಹೋದ ಮಗುವನ್ನು ಬದುಕಿಸೋ ಡಾಕ್ಟ್ರ್ ನಾನು ಅಂತಂದ. ಸಾಯುವ ಹಂತದಲ್ಲಿದ್ದರೆ ಬೇರೆಯವರು ಬದುಕಿಸ್ತಾರೆ, ಸತ್ತು ಹೋದದ್ದನ್ನು ಬದುಕಿಸ್ತೇನೆ. ಎಲ್ಲಿ ಎಲ್ಲಿ ಪ್ರಸವಾಗಿದೆ ನಡೀರಿ ಅಂತ ಸೂತಿಕಾಗೃಹಕ್ಕೆ ಬಂದ. ಎಲ್ಲರೂ ಹಿಂಬಾಲಿಸಿದ್ದಾರೆ. ಏನು ಮದ್ದು ಕೊಡ್ತಾನೆ, ಏನು ಔಷಧಿ ಕೊಡ್ತಾನೆ, ಹೇಗೆ ಬದುಕಿಸ್ತಾನೆ ಅಂತ ಎಲ್ಲರ ಸಮ ಎಲ್ಲರೂ ಸೇರಿದ್ದಾರೆ. ಅವರೆಲ್ಲರ ಸಮಕ್ಷಮದಲ್ಲಿ ಕೃಷ್ಣ ಏನೂ ಮಾತ್ರೆ ಕೊಡಲಿಲ್ಲ, ಇಂಜೆಕ್ಷನ್ ಕೊಡಲಿಲ್ಲ, ಒಂದು ಆಣೆ ಇಟ್ಟನಂತೆ, ನಾನು ಅವತಾರ ಮಾಡಿದಾಗಿನಿಂದ ಇವತ್ತಿನವರೆಗೆ ಒಂದೇ ಒಂದು ಅನ್ಯಾಯ ಮಾಡಿಲ್ಲ, ಒಂದೇ ಒಂದು ತಪ್ಪು ಮಾಡಿಲ್ಲ, ನನ್ನಲ್ಲಿ ಯಾವ ದೋಷವೂ ಇಲ್ಲ, ನಾನು ಅನಂತ ಗುಣಪೂರ್ಣನಾಗಿದ್ದೇನೆ, ನಿರ್ದುಷ್ಟನಾಗಿದ್ದೇನೆ, ನಾನು ಕಳ್ಳತನ ಮಾಡಿಲ್ಲ, ಸುಳ್ಳು ಹೇಳಲಿಲ್ಲ, ಜಾರತನ ಮೊದಲೇ ಇಲ್ಲ, ಇದು ಸತ್ಯ ಆಗಿದ್ರೆ ಈ ಮಗು ಬದುಕಲಿ ಅಂತ ಆಣೆ ಇಟ್ಟ, ಮಗು ಬದುಕ್ತಂತೆ. ಹೀಗೆ ಮಾಡಿ ಪರೀಕ್ಷಿತ್ ರಾಜನನ್ನು ಬದುಕಿಸಿದ. ಅದಕ್ಕೆ ಅವನಿಗೆ ವಿಷ್ಣುರಾತ ಅಂತ ನಾಮಕರಣ ಮಾಡಿದರು. ವಿಷ್ಣುರಾತ ಅಂತ ಅವನ ಹೆಸರು.